ಗೆಳೆಯರೆ, ಹದಿಮೂರು ವರ್ಷಗಳ ನಿರಂತರ ಹೋರಾಟ. ಒಂದು ಹಂತದಲ್ಲಿ ಸೌಜನ್ಯ ಹೋರಾಟ ಜನರ ಹೋರಾಟವೇ ಆಗಿತ್ತು. ಗೆಳೆಯರೆ, ಎರಡ್ ಸಾವಿರದ ಹನ್ನೆರಡರಿಂದ ಈ ಒಂದು ಹೋರಾಟ ಶುರು ಆಗ್ತದೆ. ಸುಮಾರು ಹದಿಮೂರು ವರ್ಷಗಳ ಕಾಲ ನಿರಂತರವಾಗಿ ಒಂದೇ ಅಜೆಂಡಾದೊಂದಿಗೆ, ಅದುವೇ ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು ಎಂಬ ಅಜೆಂಡಾದೊಂದಿಗೆ ಒಂದು ಪ್ರತಿಷ್ಠಿತ ಸಂಸ್ಥೆ, ಪ್ರತಿಷ್ಠಿತ ವ್ಯಕ್ತಿಗಳ ವಿರುದ್ಧ ನಿರಂತರವಾಗಿ ಆಪಾದನೆಗಳನ್ನು ಮಾಡುತ್ತಾ ಸತತ ಹದಿಮೂರು ವರ್ಷಗಳ ಕಾಲ ಹೋರಾಟ ಜೀವಂತವಾಗಿರ್ತದೆ. ಈ ಒಂದು ಸೌಜನ್ಯ ಹೋರಾಟಕ್ಕೆ ನಿಜವಾದ ಶಕ್ತಿ ತುಂಬಿದವರು, ಒಂದಷ್ಟು ಜನ ಹೋರಾಟಗಾರರನ್ನು ಒಗ್ಗೂಡಿಸಿ ಸಂಘಟಿಸಿದವರು ಮಹೇಶ್ ಶೆಟ್ಟಿ ತಿಮರೋಡಿ. ಬಹುಶಃ ಇಡೀ ರಾಜ್ಯಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಪರಿಚಿತರಾಗಿದ್ದೇ ಸೌಜನ್ಯ ಹೋರಾಟದ ಮುಂದಾಳತ್ವದಿಂದ. ಕಾಲಾನಂತರ ಮಹೇಶ್ ಶೆಟ್ಟಿ ತಿಮರೋಡಿ ಅವರೊಂದಿಗೆ ಮತ್ತಷ್ಟು ಬಲ ತುಂಬಿದವರು ಮಾಜಿ ಪೊಲೀಸ್ ಅಧಿಕಾರಿ girishmattannavar. ಈ ಇಬ್ಬರು ಸಹ ಒಗ್ಗಟ್ಟಾಗಿ ಸೌಜನ್ಯ ಹೋರಾಟವನ್ನ ರಾಜ್ಯದೆಲ್ಲೆಡೆ ಪ್ರಚಾರ ಮಾಡಿದರು. ಟಿವಿ ನ್ಯೂಸ್ ಮಾಧ್ಯಮಗಳು ಅಷ್ಟಾಗಿ ಸೌಜನ್ಯ ಹೋರಾಟದ ಪರವಾಗಿ ಧ್ವನಿ ಎತ್ತ ಇದ್ದ ಸಮಯದಲ್ಲಿ ಸಹ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತವರ ತಂಡ ಸೋಷಿಯಲ್ ಮೀಡಿಯಾವನ್ನ ಬಹಳ ಅಚ್ಚುಕಟ್ಟಾಗಿ ಉಪಯೋಗಿಸಿಕೊಂಡು ಆ ಮೂಲಕ ತಮ್ಮ ಸಭೆಗಳು, ಕಾರ್ಯಕ್ರಮಗಳು, ಹೋರಾಟಗಳು ಸೇರಿದಂತೆ ಹಲವಾರು ವಿಷಯಗಳನ್ನ ರಾಜ್ಯದ ಜನರಿಗೆ ತಿಳಿಸ್ತಾ ಇದ್ರು. ಬಹಳ ವ್ಯವಸ್ಥಿತವಾಗಿ ಶಿಸ್ತಿನಿಂದ ಸೌಜನ್ಯ ಹೋರಾಟ ಸಾಗ್ತಾ ಇತ್ತು. ಕೋರ್ಟ್ನಿಂದ ಸೌಜನ್ಯ ಹೋರಾಟಗಾರರು ಸಭೆಗಳನ್ನು ಮಾಡದಂತೆ, ಮಹೇಶ್ ಶೆಟ್ಟಿ ತಿಮರೋಡಿಯವರು ಸಭೆಗಳಿಗೆ ಭಾಗಿಯಾಗದಂತೆ ಹಲವಾರು ರೀತಿಯ ನಿರ್ಬಂಧಗಳಿದ್ದರೂ ಸಹ ಸೌಜನ್ಯ ಹೋರಾಟ ಯಾವುದಾದರೂ ಒಂದು ರೂಪದಲ್ಲಿ ಸಾಗ್ತಾನೆ ಇತ್ತು. ಆದರೆ ಗೆಳೆಯರೆ, ಕೆಲವು ದಿನಗಳ ನಂತರ ಸಮೀರ್ ಎಂ ಡಿ ಎಂಬ ಯುವಕ ತನ್ನ dhootha ಎಂಬ ಯೂಟ್ಯೂಬ್ ಚಾನೆಲ್ನಲ್ಲಿ ಸೌಜನ್ಯ ಸಾವಿನ ಕುರಿತು ಒಂದು ಎ ಐ ವಿಡಿಯೋವನ್ನ ಅಪ್ಲೋಡ್ ಮಾಡ್ತಾನೆ. ಆ ವಿಡಿಯೋ ಮತ್ತು ಆ ವಿಡಿಯೋ ಬಂದಿರುವಂಥ ರೀತಿ, ದೃಶ್ಯಗಳು ಮೂಡಿ ಬಂದಿರೋ ರೀತಿ ಎಂಥವರನ್ನು ಸಹ ಒಂದು ಕ್ಷಣ ಮೂಕರನ್ನಾಗಿಸುತ್ತೆ, ಮೌನಿಗಳನ್ನಾಗಿಸುತ್ತೆ. ಮೊದಮೊದಲಿಗೆ ಸಮೀರ್ ಎಂ ಡಿ ಎಂಬ ಯುವಕನಿಗೆ ಒಂದಷ್ಟು ಒಳ್ಳೆಯ ಕಮೆಂಟ್ಸ್ಗಳು, ಒಂದಷ್ಟು ಪ್ರಶಂಸೆಗಳು, ಆತನ ಕ್ರಿಯೇಟಿವಿಟಿಗೆ ಶಾಬಾಸ್ಗಿರಿಗಳು ಎಲ್ಲವೂ ದೊರೆಯುತ್ತವೆ. ನಂತರ ಸಮೀರ್ ಎಂ ಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು girishmattannavar ಇವರ ತಂಡವನ್ನು ಸೇರ್ತಾನೆ. ಬಹುಶಃ ಇಲ್ಲಿಂದಲೇ ಸೌಜನ್ಯ ಹೋರಾಟದ ಹಾದಿ ತಪ್ಪಿತು ಅನ್ಸುತ್ತೆ.
ಏಕೆಂದರೆ ಸಮೀರ್ ಇನ್ನೂ ಯುವಕ ಮತ್ತು ಆತ ಎ ಐ ವಿಡಿಯೋವನ್ನ ಮಾಡಿದ್ದನ್ನು ಹೊರತುಪಡಿಸಿ ಆತನಿಗೆ ಸೌಜನ್ಯ ಹೋರಾಟದ ಬಗ್ಗೆ, ಹೋರಾಟ ನಡೆದು ಬಂದ ರೀತಿಯ ಬಗ್ಗೆ ಅಷ್ಟಾಗಿ ಅರಿವಿರಲಿಲ್ಲ. ಅದರ ಜೊತೆಗೆ ಸಮೀರ್ನ ಪ್ರವೇಶದಿಂದ ಧರ್ಮದ ಲೇಪನವನ್ನು ಸಹ ಸೌಜನ್ಯ ಹೋರಾಟ ಪಡೆಯುತ್ತದೆ. ನಂತರ ಚಿನ್ನಯ್ಯ ಎಂಬ ವ್ಯಕ್ತಿ, ಸುಜಾತ ಭಟ್ ಎಂಬ ಮಹಿಳೆ, ಈ ಇಬ್ಬರು ಸೌಜನ್ಯ ಹೋರಾಟಕ್ಕೆ ವಿಚಿತ್ರ ತಿರುವನ್ನು ನೀಡ್ತಾರೆ. ಗೆಳೆಯರ, ಸೌಜನ್ಯ ಹೋರಾಟಕ್ಕಿದ್ದಂತಹ ತೂಕ, ಘನತೆ ಮತ್ತು ಜನರು ಅದರ ಮೇಲೆ ಇಟ್ಟಿದ್ದಂತಹ ನಂಬಿಕೆ ಎಲ್ಲವನ್ನೂ ಒಂದು ಕಡೆ ಅನುಮಾನಿಸುವಂತೆ ಮಾಡ್ತಾರೆ. ಸರಿಸುಮಾರು ಹದಿಮೂರು ವರ್ಷಗಳ ಕಾಲ ಸೌಜನ್ಯ ಹೋರಾಟವನ್ನು ಮುನ್ನಡೆಸಿಕೊಂಡು ಬಂದಂತಹ ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ತಮ್ಮ ಜೀವನದ ಅಮೂಲ್ಯವಾದ ಆಯಸ್ಸನ್ನು ಇಲ್ಲಿಯೇ ಕಳೆದಿದ್ದಾರೆ. ಅಂತಹ ಹೋರಾಟದಲ್ಲಿ ಮೂರನೇ ವ್ಯಕ್ತಿಗಳನ್ನ ಸಂಪರ್ಕಕ್ಕೆ ತೆಗೆದುಕೊಳ್ಳುವಾಗ ಇನ್ನಷ್ಟು ಚೆನ್ನಾಗಿ ಯೋಚಿಸಿದ್ದರೆ ಬಹುಶಃ ಇವತ್ತಿನ ಪರಿಸ್ಥಿತಿ ಬರ್ತಾ ಇಲ್ಲ ಅನ್ಸುತ್ತೆ. ಸುಜಾತ ಭಟ್ರ ಸುಳ್ಳುಗಳು ಜನಸಾಮಾನ್ಯರಲ್ಲಿ ನಗೆಪಾಟಲಾಗುವಂತೆ ಮಾಡಿದವು. ಚಿನ್ನಯ್ಯನ ಸುಳ್ಳುಗಳು ಸೌಜನ್ಯ ಹೋರಾಟಗಾರರ ಮೇಲೆ ಇಟ್ಟಿದ್ದಂತಹ ನಂಬಿಕೆಯನ್ನ ಹುಸಿಯಾಗುವಂತೆ ಮಾಡಿದವು. ಗೆಳೆಯರೆ, ಕಾರಣ ಪ್ರಕರಣದ ಆರಂಭದಲ್ಲಿ ಸುಜಾತ ಭಟ್ ಮತ್ತು ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ girishmattannavar ಮತ್ತು maheshshettythimrodi ಸಮರ್ಥನೆ ಮಾಡ್ಕೊಳ್ತಾರೆ. girishmattannavar ಮತ್ತು maheshshettythimrodi ಹೇಳಿಕೆಗಳಿಂದ ರಾಜ್ಯದ ಜನರಿಗೆ ಚಿನ್ನಯ್ಯನ ಮೇಲೆ ಮತ್ತಷ್ಟು ಭರವಸೆಗಳು ಹೆಚ್ಚಾಗ್ತದೆ ಮತ್ತು ಆತ ಸತ್ಯವಂತನೆಂದು ಜನರು ಸಹ ನಂಬಲು ಶುರು ಮಾಡ್ತಾರೆ. ಗೆಳೆಯರ, ಸೌಜನ್ಯ ಸಾವಿಗೆ ಕಾರಣೀಕರ್ತರಾದ ಯಾವುದೇ ವ್ಯಕ್ತಿಯಾಗಲಿ ಆತನಿಗೆ ಶಿಕ್ಷೆ ಆಗಬೇಕು ಮತ್ತು ಚಿನ್ನಯ್ಯ, ಸುಜಾತ ಭಟ್ ಎಂಬ ಈ ಎರಡು ಬುರುಡೆಗಳು ಬುರುಡೆ ಬಿಡಲು ಕಾರಣವೇನು, ಕಾರಣೀಕರ್ತರು ಯಾರು ಎಂಬುದು ಆದಷ್ಟು ಬೇಗ ಎಸ್ ಐ ಟಿ ತನಿಖೆಯಿಂದ ಹೊರಬರಬೇಕು. ಈ ಎಲ್ಲ ಆರೋಪಗಳಿಂದ ಸೌಜನ್ಯ ಹೋರಾಟಗಾರರು ಮುಕ್ತರಾಗಿ ಸೌಜನ್ಯಳಿಗೆ ನ್ಯಾಯ ಸಿಗುವವರೆಗೂ ಹೋರಾಟವನ್ನು ಮುಂದುವರಿಸಬೇಕು ಅಂತ ಹೇಳಿ ನಾವೆಲ್ಲ ಆಶಿಸೋಣ. ವಂದನೆಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.